ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಸುಮಾರು ದಿನಗಳಿಂದ ಆ, ತುಂಬಾ ಕಾಮೆಂಟ್ಗಳನ್ನು ಕೆಲವು ಹಾಕ್ತಾ ಇದ್ರಿ. ಏನಂತ ಹೇಳಿದ್ರೆ, ಸರ್ ಮಲ್ನಾಡ್ ಗಿಡ್ಡ ತಳಿ ಅಂದ್ರೆ ಹೇಗೆ ಇರುತ್ತೆ, ಅದರ ಬಗ್ಗೆ ಮಾಹಿತಿ ಒಂದಿಷ್ಟು ಕೊಡಿ ಅಂತ ಹೇಳ್ಬಿಟ್ಟು. ಖಂಡಿತ ಆ ವಿಚಾರವಾಗಿ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಕೋತಾ ಇದ್ರಿ, ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ ವಿಡಿಯೋ, ಆದಷ್ಟು ಲೈಕ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬನ್ನಿ. ಹಸು ಸಾಕಾಣಿಕೆ ಹೈನುಗಾರಿಕೆಯಲ್ಲಿ ಮಲ್ನಾಡ್ ಗಿಡ್ಡಿ ತಳಿಯ ಬಹುಪಾತ್ರ ದೊಡ್ಡದು. ಯಾಕಂತ ಹೇಳಿದ್ರೆ ಮಲ್ನಾಡ್ ಗಿಡ್ಡಿ ಅನ್ನುವಂಥದ್ದು ಹೆಸರಲ್ಲೇ ಇದೆ. ಮಲ್ನಾಡು ಅಂದ್ರೆ ನಮ್ಗೆ ಗೊತ್ತಾಗ್ತದೆ, ಪರ್ವತ, ಬೆಟ್ಟ, ಶ್ರೇಣಿ ವಾತಾವರಣ ಇರುವಂಥದ್ದು ಅಂತ. ಗಿಡ್ಡಿ ಅಂತ ಹೇಳಿದ್ರೆ ಕುಳ್ಳಿ, ಕುಬ್ಜ ಅಂತ ಹೇಳ್ಬಿಟ್ಟು. ಒಂದು ವೇಳೆ ವರ್ಷಗಂಧಿ ಅಥವಾ ಊರದನ, ಮಲ್ನಾಡ್ ಗಿಡ್ಡ ಅಥವಾ ಮಲ್ನಾಡ್ ಗಿಡ್ಡಿ ಸುಮಾರು ಹೆಸರಿಂದ ಕರೆಯಲ್ಪಡುವಂತಹ ಏಕೈಕ ಹಸುವೆ ನಮ್ಮ ಮಲ್ನಾಡ್ ಗಿಡ್ಡಿ ಹಸುವಿನ ತಳಿಯ ಹೆಸರು. ಈ ಬ್ರೀಡು ನಮ್ಮ ಪಶ್ಚಿಮ ಘಟ್ಟ ಪ್ರದೇಶ ಏನಿದೆ, ಕರ್ನಾಟಕದ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಕಂಡು ಬರುವಂಥದ್ದು. ಅಂದ್ರೆ ಶಿವಮೊಗ್ಗ, ಹಾಸನ, ಮಂಗಳೂರು, ಉಡುಪಿ ಈ ಕಡೆ ಭಾಗದಲ್ಲಿ ಅತಿ ಹೆಚ್ಚು ಸಿಗುವಂತಹ ಊರದನನೇ ಇದೇ ಮಲ್ನಾಡ್ ಗಿಡ್ಡಿ ಹಸು. ಈ ಹಸು ಯಾಕೆ ಇಷ್ಟೊಂದು ಫೇಮಸ್ ಈ ಭಾಗದಲ್ಲಿ, ಜೊತೆಗೆ ಇದರ ಸಂಖ್ಯೆಯು ಕೂಡ ದಿನೇ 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 ಕ್ಷೀಣಿಸ್ತಾ ಇದೆ, ಕಡಿಮೆ ಆಗ್ತಾನೆ ಬರ್ತಾ ಇದೆ. ಮಲ್ನಾಡ್ ಗಿಡ್ಡಿ ಅಂದ ತಕ್ಷಣ ನಮ್ಗೆ ಗೊತ್ತಾಗುವಂಥದ್ದು ಔಷಧಿಯ ಗುಣ. ಔಷಧಿ ಗುಣ ಎಷ್ಟು ಚಂದ ಇದೆ ಅಂತ ಹೇಳಿದ್ರೆ, ಅದರ ಹಾಲು ಮತ್ತೆ ಮೂತ್ರದಲ್ಲಿ ಔಷಧಿ ಗುಣ ಇದೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಇದಕ್ಕೆ ಪ್ರೂವ್ ಮಾಡಿದ್ದಾರೆ. ಸೈಂಟಿಫಿಕಲಿ ಆಗೂ ಕೂಡ ಪ್ರೂವ್ ಆಗಿರ್ತಕ್ಕಂಥ ವಿಚಾರ ಇದು. ಇದರ ಹಾಲಲ್ಲಿ, ಇದರ ಮೂತ್ರದಲ್ಲಿ ಔಷಧಿ ಗುಣ ಅಂತ ಎಷ್ಟೋ ಜನ ನೀವು ನೋಡ್ತೀವಿ, ಪತ್ರಿಕೆಗಳಲ್ಲೆಲ್ಲ ಓದಿದಿರಿ, ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ನೀವು ನೋಡಿದಿರಿ. ಏನು ಅಂತ ಹೇಳಿದ್ರೆ, ಇದರ ಹಾಲಿನಲ್ಲಿ ಕ್ಯಾನ್ಸರ್ ನಿರೋಧಕವಾಗಿರ್ತಕ್ಕಂಥ ಶಕ್ತಿ ಇದೆ, ಒಮೆಗಾ ತ್ರೀ ಇದೆ. ಅಂದ್ರೆ ಬುದ್ಧಿ, ನಮ್ಮ ಬ್ರೈನ್ ಬೆಳವಣಿಗೆಗೆ ಏನು ಅವಶ್ಯಕತೆವಾಗಿ ಬೇಕು ಅಂಶಗಳು ಅವೆಲ್ಲವೂ ಕೂಡ ಇದರಲ್ಲಿ ಪ್ರೋಟೀನ್ ಇಂದ ಹಿಡಿದು ಒಮೆಗಾ ತ್ರೀ ಇಂದ ಹಿಡಿದು ಅಲ್ಲ ಇದರಲ್ಲಿ ಸಿಗುವಂತ ಅತಿ ಹೆಚ್ಚು ಫ್ಯಾಟ್ ಇಂದ ಹಿಡಿದು A two milk, ನಾವು first of all A two milk ಇಂದ ಹಿಡಿದು ಈ ಹಸುಗಳಲ್ಲಿ ನಮ್ಗೆ ಸಿಗ್ತಾ ಇರುವಂತದ್ದು. ಔಷಧಿಯ ಗುಣದ ಜೊತೆ ಜೊತೆಗೆ ಅತಿ ಹೆಚ್ಚು ಜೀರ್ಣಶಕ್ತಿಯನ್ನ ಏನ್ ಯಾವುದೇ ಕೆಲವರು ಹೇಳ್ತಾರೆ ಬೇರೆ ಹಸುಗಳ ಹಾಲು, ಅದರಲ್ಲೂ ನಾನು ಹೇಳ್ತಿರೋದು ದೇಶೀಯ ತಳಿಗಳನ್ನು ಹೊರತುಪಡಿಸಿ ಎಚ್ ಎಫ್, ಜರ್ಸಿ ಇದರ ಹಾಲನ್ನ ಕುಡಿದಾಗ ಕೆಲವರಿಗೆ ಜೀರ್ಣಶಕ್ತಿ ಆಗೋದಿಲ್ಲ ಅಂತ ಹೇಳ್ತಾರೆ, ಇಂಡೈಜೆಷನ್ ಆಗುತ್ತೆ ಅಂತ. ಬಟ್ ಈ ಹಸು ದೇಶೀಯ ತಳಿಯ ಹಸುಗಳಿಗೆ ಸಂಬಂಧಪಟ್ಟಂತೆ ಬಂದಾಗ ಇಲ್ಲಿ ಯಾವುದೇ ರೀತಿಯ ಇಂಡೈಜೆಷನ್ ಪ್ರಾಬ್ಲಮ್ ಬರೋದಿಲ್ಲ, ಬೇಗ ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತೆ. ಹಾಗಾಗಿ ತುಂಬಾ ಜನ ಏನ್ ಮಾಡ್ತಾರೆ, ಮಲ್ನಾಡ್ ಗಿಡ್ಡಿ ತಳಿಯನ್ನೇ ಆಯ್ಕೆ ಮಾಡ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರಿಗೆ ಇರ್ಬೋದು, ಅದರಲ್ಲೂ ಈ ಬಿ ಪಿ ಶುಗರ್ ಪೇಷಂಟ್ಗಳಿಗೆ ಬೇಗ ಡೈಜೆಷನ್ ಆಗೋದಿಲ್ಲ ಅಂತ ನಾವೇನ್ ಕೇಳ್ತೀವಿ. ಆದ್ರೆ ಇದರ ಹಾಲು, ಉತ್ಕೃಷ್ಟತೆಯ ಹಾಲು ಅವರಿಗೆ ಅತಿ ಹೆಚ್ಚು ಶಕ್ತಿಯನ್ನು ಕೊಡೋದಲ್ಲದೆ ಬೇಗ ಹಾಲಿನ ಶಕ್ತಿಯನ್ನು ಜೀರ್ಣ ಆಗುವಂತ ಸಾಧ್ಯತೆಗಳನ್ನು ಹೆಚ್ಚಿಸುತ್ತೆ. ಅಂದ್ರೆ ಇದರ ಹಾಲು ಬೇಗ ಜೀರ್ಣ ಆಗುತ್ತೆ ಅಂತ ಹೇಳಿ. ಇದು ಈ ಹಸು ಹಾಲು ಅಂತ ಬಂದಾಗ ಇನ್ನೊಂದು ನಿಮ್ಗೆ ಹೇಳಲೇಬೇಕು, ಈ ಹಾಲಿಂದ ಎಕ್ಸ್ಪೆಕ್ಟೇಷನ್, ಈ ಹಸುವಿನಿಂದ ಎಷ್ಟು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ನಾವು ಹಾಲು ಅಂತ ಹೇಳಿದ್ರೆ, ಕನಿಷ್ಠ ಒಂದೂವರೆ ಎರಡೂವರೆ ಲೀಟ್ರು, ಕೆಲವೊಂದು ನಾಲ್ಕು ಲೀಟ್ರು ಹಾಲು ಕೊಟ್ಟಿರ್ತಕ್ಕಂತಹ ಮಲ್ನಾಡ್ ಗಿಡ್ಡಿ ತಳಿಗಳು ಕೂಡ ನಾವು ನೋಡಿದೀವಿ. ಕೆಲವೊಂದು ಫಾರಂ ವಿಸಿಟ್ ಮಾಡಿದಾಗ ಅವರು ಕೂಡ ಹೇಳಿದ್ದಾರೆ, ಸರ್ ನಮ್ದು ಮೂರು ಲೀಟರ್ ಮೂರುವರೆ ಲೀಟರ್ ಕೊಡುತ್ತೆ ಅಂತ ಹೇಳಿ. ಆದ್ರೆ ಕನಿಷ್ಠ ಅಂದ್ರೆ ಒಂದು ಎರಡು ಎರಡೂವರೆ ಲೀಟರ್ ಒಳಗೆ ಹಾಲು ಸಿಕ್ಕೇ ಸಿಗುತ್ತೆ ಮಲ್ನಾಡ್ ಗಿಡ್ಡಿ ತಳಿಯಿಂದ. ನೀವು ಮನೆಯಲ್ಲಿ ಇದನ್ನ ಮೇಂಟೈನಿಂಗ್ ತುಂಬಾ ಸುಲಭ. ನೀವು ಒಂದು ಕುರಿ ಮೇಕೆ ಅಥವಾ ನೀವು ಕೆಲವರು ಪೆಟ್ಟನ್ನ ನಾಯಿಯಾಗಿ ಇದು ಸಾಕೊಳ್ತೀರಲ್ಲ, ಅಷ್ಟು ಜಾಗನೂ ಕೂಡ ಇದಕ್ಕೆ ಸಾಕು ಅಂತ ಹೇಳ್ತಾರೆ. ಹಂಗಾಗಿ ಈ ಮಲ್ನಾಡ್ ಗಿಡ್ಡಿಗೆ ಫೇಮಸ್ ಜಾಗ ಸ್ಥಳೀಯವಾಗಿ ಸ ಕಡಿಮೆ ಬೇಕು, ಮೇವು ಕಡಿಮೆ ತಿನ್ನುತ್ತೆ, ನೀವು ಎಲ್ಲಿ ಬಿಟ್ಟರು ಕೂಡ ಅಡ್ಡಾಡ್ಕೊಂಡು ಬರುತ್ತೆ. ಯಾವುದೇ ಕಾಯಿಲೆ ರೋಗ ರುಜಿನಗಳು ಇದಕ್ಕೆ ತಾಕೋದಿಲ್ಲ. ತುಂಬಾ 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 ರೋಗಗಳು ಬರೋದೇ ಕಡಿಮೆ. ಹಂಗಾಗಿ ಮಲ್ನಾಡ್ ಗಿಡ್ಡಿಯನ್ನ ಸಾಕ್ತಾರೆ. ಶುಗರ್ ಪೇಷಂಟು, ಬಿ ಪಿ ಪೇಷಂಟ್ಗಳಿಗೆ ಇತರೆ ಅಂದ್ರೆ ಎಚ್ ಎಫ್ ಜರ್ಸಿ ಎಲ್ಲ ಹಾಲನ್ನು ಹೋಲಿಸ್ಕೊಂಡ್ರೆ the best ಅಂದ್ರೆ ಮಲ್ನಾಡ್ ಗಿಡ್ಡಿ ಬ್ರೀಡ್ನ ಹಾಲನ್ನ ಕುಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳಿ ನಾನು ಹೇಳಿದ್ನಲ್ಲ. ಬ್ರೈನಿಗೆ ಒಳ್ಳೇದು ಅಂತ ಹೇಳಿದೀನಿ, ಜೀರ್ಣಶಕ್ತಿ ಹೆಚ್ಚಿಸುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ, ಎ ಟು ಹಾಲು ಸಿಗುತ್ತೆ ನಮ್ಗೆ, ಅತಿ ಹೆಚ್ಚು ಶಕ್ತಿ ಸಿಗುವಂಥದ್ದು. ಆಮೇಲೆ ಅತಿ ಹೆಚ್ಚು ಪ್ರೋಟೀನು ಇದರಲ್ಲಿ ಇರುತ್ತೆ. ಆಮೇಲೆ ರೋಗ ನಿರೋಧಕ ಶಕ್ತಿಯನ್ನ ಅನ್ನೋ ಅನ್ನೋದಕ್ಕಿಂತ ಇತರೆ ಕಾಯಿಲೆಗಳನ್ನ ಬಡಿಯಂತ ಅದಕ್ಕೆ ತುಂಬಾ ಜನ ಹೇಳ್ತಾರೆ ಕ್ಯಾನ್ಸರ್ ನಿರೋಧಕವಾಗಿನೂ ಕೂಡ ಕೆಲಸ ಮಾಡ್ತಾ ಇದೆ ಹಾಲು ಅಂತೇಳಿ. ಸುಮಾರು ನಾನು ಆರ್ಟಿಕಲ್ಸ್ ಕೂಡ ಓದಿದ್ದೀನಿ, ಕೆಲವೊಂದು ವಿಕಿಪೀಡಿಯಾದಲ್ಲೂ ಅದನ್ನ ಅಬ್ಸರ್ವ್ ಮಾಡಿದಾಗ ಕ್ಯಾನ್ಸರ್ ನಿರೋಧಕ ಶಕ್ತಿ ಕೂಡ ಇದೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಕೇಳಿದ್ದೀನಿ. ಬಟ್ ಏನೇ ಆಗ್ಲಿ ಮಲ್ನಾಡ್ ಗಿಡ್ಡಿ ಸಾಕ್ಲಿಕ್ಕೆ ತುಂಬಾ ತುಂಬಾ ಕಡಿಮೆ ಜಾಗ. ಆಮೇಲೆ ನಮ್ಮಲ್ಲಿ ಕೊಟ್ಟಿಗೆ ಬೇಕು, ದೊಡ್ಡ ಕೊಟ್ಟಿಗೆ ಬೇಕು ಅಥವಾ ಹುಲ್ಲು ಮೇವು ತಂದು ಹಾಕ್ಬೇಕು ಅನ್ನೋ ತಾಪತ್ರ ಇಲ್ಲ. ಸ್ವಲ್ಪ ನೀವು ಹುಲ್ಲು ತಂದು ಹಾಕಿದ್ರು ಸಾಕು, ಮೇಯ್ಕೊಂಡಿದ್ಬಿಡುತ್ತೆ. ಹಾಗಾಗಿ ಮಲೆನಾಡು ಪ್ರದೇಶ, ಮಂಗಳೂರು ಆ ಕಡೆ ಎಲ್ಲ ಗುಡ್ಡಗಾಡಲ್ಲೆಲ್ಲ ತಿರುಗಾಡ್ಕೊಂಡು ಬರ್ತವೆ. ಆಮೇಲೆ ಸುಮಾರು ಜನ ನಾನು ಕೇಳಿದ್ದೀನಿ, ಈ ಮಲೆನಾಡು ಬ್ರೀಡ್ ಏನಿದೆ ತಳಿ ನಾಲ್ಕರಿಂದ ಐದು ಅಡಿ ಇರುವಂತಹ ಬೇಲಿನೂ ಕೂಡ ಕಾಂಪೌಂಡ್ ಅನ್ನು ಹಾರ್ಬಿಡುತ್ತೆ, ಜಿಂಕೆ ಹಾರ್ದಂಗೆ ಹಾರುತ್ತೆ ಅಂತ ಹೇಳ್ತಾರೆ. ನಿಜ ಇದು, ಅಷ್ಟೊಂದು ಶಕ್ತಿಯುತವಾಗಿರುವಂತದ್ದು. ಆಮೇಲೆ ಇದು ಏನ್ ಕರು ಹಾಕುತ್ತೆ, ಈ ಕರುನು ಕೂಡ ಬೆಟ್ಟ ಗುಡ್ಡ ಪ್ರದೇಶದಲ್ಲಿ ಹೋಗಿ ಅಲ್ಲೇ ಕರು ಹಾಕಿ ತಾಯಿ ಜೊತೆ ಮನೆಗೆ ವಾಪಸ್ ಬಂದಿರತಕ್ಕಂಥ ಉದಾಹರಣೆಗಳು ಸುಮಾರು ಜನ ನನಗೆ ಹೇಳಿದ್ದಾರೆ. ಸರ್ ನಮ್ದು ಕರು ಹಾಕಿತ್ತು ಈ ಬೆಟ್ಟ ಪ್ರದೇಶದಲ್ಲಿ, ಆ ಕರುನು ಕೂಡ ತಾಯಿ ಜೊತೆ ನಡ್ಕೊಂಡು ಬಂದಿದೆ ಸರ್. ಅಂದ್ರೆ ಅಷ್ಟು ಗಟ್ಟಿಯಾಗಿರ್ತಕ್ಕಂಥ ಬ್ರೀಡು. ಹದಿನಾಲ್ಕು ಹದಿನಾರು ಸೂಲು ತಗೋಬಹುದು ಅಂತ ಲ್ಯಾಕ್ಟೇಷನ್ ಅಲ್ಲಿ ವಿಚಾರಕ್ಕೆ ಬಂದಾಗ ಹದಿನಾಲ್ಕು ಹದಿನಾರು ಸೂಲು ಕೂಡ ಈ ಬ್ರೀಡ್ ಇಂದ ತೆಗಿಬೋದು ಅಂತಾನೆ ಹೇಳಿದ್ದಾರೆ. ಇಷ್ಟೆಲ್ಲ ಅನುಕೂಲ ಇದ್ದು ಇತ್ತೀಚಿನ ದಿನಗಳಲ್ಲಿ ಮಲ್ನಾಡ್ ಗಿಡ್ಡಿ ಒಂದು ಸಂತತಿ ಏನಿದೆ ಕ್ಷೀಣಿಸ್ತಾ ಬರ್ತಾ ಇದೆ ಬಂಧುಗಳೇ. ಇದು ಬೇಸರದ ಸಂಗತಿ ಅನ್ನುವಂಥದ್ದು ನಾವು ಹೇಳ್ಬೋದು. ಯಾವುದೇ ಬ್ರೀಡ್ಗಳಾಗ್ಲಿ ನಮ್ಗೆ ಬೇಕಪ್ಪ ಅಂತ ಹೇಳಿದ್ರೆ ಆದಷ್ಟು ನಾವು ಮಂಗಳೂರು ಸೈಡು ಆ ಕಡೆ ಎಲ್ಲ ಹೋಗ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಅದರ ವ್ಯಾಲ್ಯೂ ಗೊತ್ತಾಗಿ ಮತ್ತೆ ಉಳಿಸ್ಕೊಳ್ಳುವಂತ ಪ್ರಯತ್ನ ಕೂಡ ನಡೀತಾ ಇದೆ, ನಡಿಬೇಕು ಅನ್ನುವಂಥದ್ದು ನನ್ನ ಉದ್ದೇಶನೂ ಕೂಡ.
ಬಂಧುಗಳೇ, ಈ ಹಸು ಆ, ಆ, ಎರಡು ನೇರವಾದ ಕೋಡನ್ನ, ಸಣ್ಣದಾದ ಕೋಡನ್ನು ಹೊಂದಿರ್ತವೆ. ನೈ ಹಾಗೆ ಕುಬ್ಜ ದೇಹವನ್ನು ಹೊಂದಿರ್ತವೆ. ಕನಿಷ್ಠ ನೈಂಟಿ ಸೆಂಟಿಮೀಟರ್ ಬೆಳೆಯುವಂತಹ ಹಸುಗಳು ಇವಾಗಿರ್ತವೆ. ಮೊಣಕಾಲಿಂದ ಕೆಳಗಿರ್ತಕ್ಕಂತಹ ಬಾಲ. ಇದರಲ್ಲಿ ಮೂರು ವಿಧವಾಗಿ ಆ, ಹಸುಗಳು ಕಂಡು ಬರ್ತವೆ. ಇದರಲ್ಲಿ ಏನು ಅಂದ್ರೆ ಕಪಿಲ, ಸ್ವರ್ಣ ಕಪಿಲ ಮತ್ತು ಶ್ವೇತ ಕಪಿಲ ಅಂತ ಹೇಳಿ ಈ ಹಸುಗಳು ಕಂಡು ಬರ್ತವೆ. ಸ್ನೇಹಿತರೆ, ಇಲ್ಲಿ ಈ ಹಸುವಿನ ಕೆಚ್ಚಲಿನ ವಿಚಾರಕ್ಕೆ ಬಂದಾಗ ಬಟ್ಟಲು ಗೆಚ್ಚಲು ಹೊಂದಿರ್ತವೆ ಅನ್ನುವಂಥದ್ದು ಪ್ರಮುಖವಾದ ವಿಚಾರ.